ನಮಸ್ಕಾರ ಆತ್ಮೀಯ ವೀಕ್ಷಕರೇ. ಒಬ್ಬ ಸ್ಕೂಲ್ ಹುಡುಗ ಸ್ಕೂಲ್ಗೆ ಲೇಟಾಗಿ ಬಂದರೆ ಗುರುಗಳು ಏನಂತಾರೆ? ಹೊತ್ತು ಗೊತ್ತು ಇಲ್ವಾ ನಿನಗೆ ಅಂತ ಕೇಳ್ತಾರೆ. ಒಂದು ಕಾರ್ಯಕ್ರಮಕ್ಕೆ ಯಾರಾದರೂ ವಿಳಂಬವಾಗಿ ಹೋದರೆ ಇನ್ನು ಊಟ ಮಾಡೋಕ್ಕೆ ಬಂದರೆ ಅಂತ ಕೇಳ್ತಾರೆ. ಸೊ ಈ ಒಂದು ಸೂಕ್ತ ಸಮಯದಲ್ಲಿ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಅದರದ್ದೇ ಆದ ಒಂದು ಕಾಲಮಿತಿ ಅನ್ನೋದು ಇರ್ತದೆ. ಆ ಒಂದು ಅವಧಿಯಲ್ಲಿ ಹೋದರೆ ಅದಕ್ಕೆ ಒಂದು ಅರ್ಥ ಇರ್ತದೆ, ಗೌರವ ಇರ್ತದೆ. ಅದೇ ರೀತಿ ಈ ಒಂದು ಕಾನೂನಿನ ವಿಷಯದಲ್ಲಿಯೂ ಸಹಿತ ಅದೇ ರೀತಿ ಒಂದು ನಿಯಮ ಇದೆ. ನ್ಯಾಯಾಲಯಕ್ಕೆ ಹೋಗ್ಬೇಕಾದ್ರೆ ನಾವು ಬೇಕಾದಾಗ ಹೋಗಿ ನ್ಯಾಯಾಲಯದಲ್ಲಿ ಕೇಸ್ ಹಾಕ್ತೀವಿ, ನ್ಯಾಯಾಲಯದ ಕದ ತಟ್ತೀವಿ ಅಂತಂತಂದರೆ ಕಾನೂನಿನೊಳಗೆ ಅವಕಾಶ ಇಲ್ಲ. ಸೊ ನ್ಯಾಯಾಲಯಕ್ಕೆ ಹೋಗ್ಬೇಕಂತಂದರೆ ಒಂದು ಸೂಕ್ತ ಕಾಲಾವಧಿಯೊಳಗೆ ನಾವು ನ್ಯಾಯಾಲಯದ ಕದ ತಟ್ಟಬೇಕು, ನ್ಯಾಯಾಲಯದಲ್ಲಿ ಕೇಸ್ ದಾಖಲು ಮಾಡಬೇಕು. ಸೊ ಅದಕ್ಕಾಗಿ ಒಂದು ಕಾಲಮಿತಿ ಕಾಯ್ದೆ 1963 ಅನ್ನೋ ಕಾಯ್ದೆ ಇದೆ. ಇದು ಇಂಗ್ಲೀಷ್ನೊಳಗೆ The Limitation Act 1963 ಅಂತ ಹೇಳ್ತಾರೆ. ಈ ಕಾಯ್ದೆ ಒಂದು ಹುಟ್ಟಬೇಕಾದ್ರೆ ಇದರ ಮೂಲ ಒಂದು ಸಿದ್ಧಾಂತ ಏನಂತಂತಂದರೆ, ಅದಕ್ಕೊಂದು ಮ್ಯಾಕ್ಸಿಮ್ ಅದೇ, ಇಂಟ್ರೆಸ್ಟ್ ರಿಪಬ್ಲಿಕಾ ಆಕ್ಸಿಟ್ ಫಿನಿಶ್ ಲಿಟಿಯಮ್ ಅಂತಂತಂದರೆ, ಒಂದು ರಾಜ್ಯದ ಹಿತಾಸಕ್ತಿಯ ಉದ್ದೇಶದಿಂದ ದಾವೆ ಮಾಡಬೇಕಾದ್ರೆ ಅದಕ್ಕೊಂದು ಕಾಲಮಿತಿ ಇರಬೇಕು ಅನ್ನೋ ಒಂದು ತತ್ವ. ಮತ್ತು ಇನ್ನೊಂದು ವಿಜಿಲ್ಯಾಂಟಿಬಸ್ ನಾನ್ ಡಾರ್ಮಿಂಟಿಬಸ್ ಜೂರಾ ಸಬ್ವೇನಿಯಂಟ್ ಅಂದರೆ ಪ್ರತಿಯೊಬ್ಬರು ತಮ್ಮ ಹಕ್ಕುಗಳ ಬಗ್ಗೆ, ಕಾನೂನಿನ ಹಕ್ಕುಗಳ ಬಗ್ಗೆ ಅರಿವಿರಬೇಕು. ಮತ್ತು ಆದರೆ ಯಾರು ತಮ್ಮ ಹಕ್ಕುಗಳ ಬಗ್ಗೆ ಜಾಗೃತಿ ಇಲ್ಲದೆ ಹಾಗೆ ಮಾಡ್ಕೋತಾರೆ ಅಂಥವ್ರಿಗೆ ಕಾನೂನಿನ ಒಂದು ರಕ್ಷಣೆ ಕೊಡಬಾರ್ದು ಅಂಥೇಳಿ ಅನ್ನೋ ಒಂದು ಉದ್ದೇಶ ಈ ಒಂದು ತತ್ವದಲ್ಲಿದೆ. ಅದಕ್ಕಾಗಿ ಒಂದು ಸಮಯದ ಚೌಕಟ್ಟನ್ನು ಒಂದು ವಿಧಿಸುತ್ತದೆ. ಆ ಒಂದು ನಿಗದಿತ ಸಮಯದ ನಂತರ ನ್ಯಾಯಾಲಯಕ್ಕೆ ಹೋದರೆ ಆ ಪ್ರಕರಣ ಕಾಲಮಿತಿ ವಿಳಂಬದ ಕಾರಣಕ್ಕಾಗಿ ಅದನ್ನು ತಳ್ಳಿ ಹಾಕಬೇಕಾಗ್ತದೆ, ಅದನ್ನು ವಜಾ ಮಾಡಬೇಕಾಗ್ತದೆ. ಸೊ ಹೀಗಾಗಿ ಈ ಒಂದು ಕಾಲಮಿತಿ ಕಾನೂನಿನ ಉದ್ದೇಶಗಳು ಯಾಕೆ ಈ ಥರ ಒಂದು ಮಾಡಿದ್ದಾರೆ ಅಂತಂತಂದರೆ, ಬಹಳ ಸುದೀರ್ಘವಾದಂಥ ಒಂದು ಸುಪ್ತ ಹಕ್ಕುಗಳಿದ್ರೆ, ಅಂದರೆ ಒಬ್ಬನ ವ್ಯಕ್ತಿಯ ಹಕ್ಕು ಅದೇ, ಆದರೆ ಬಹಳ ಕಾಲಾವಧಿಯ ನಂತರ ಅದು ಏನಾಗ್ತದೆ ಅಂತಂದರೆ ಅವನ ಹಕ್ಕು ಅದು ಅಲ್ಲಿ ನಷ್ಟಗೊಳ್ತಾ ಹೋಗ್ತದೆ. ಮತ್ತು ಅಕಸ್ಮಾತ್ ಅವನಿಗೆ ನ್ಯಾಯ ಕೊಡ್ಸಕ್ಕೆ ಹೋದರೆ ಇನ್ನೊಬ್ಬ ವ್ಯಕ್ತಿಗೆ ಅನ್ಯಾಯ ಆಗುವಂಥ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಅಲ್ಲಿ ನ್ಯಾಯಕ್ಕಿಂತ ಕ್ರೌರ್ಯವನ್ನು ಹೊಂದಿದೆ ಅಂತೇಳಿ ಒಂದು ಸಿದ್ಧಾಂತದೆ. ಮತ್ತು ಸಾಕ್ಷಿಯನ್ನು ಕೊಡಬೇಕಾದಂಥ ವ್ಯಕ್ತಿ ಅಂದರೆ ನನ್ನ ಹಕ್ಕದೆ ಅಂತೇಳಿ ಸಿದ್ಧ ಮಾಡ್ಬೇಕಂತಂದರೆ ಸಾಕ್ಷ್ಯಾಧಾರಗಳು ಬೇಕು. ಆ ಸಾಕ್ಷ್ಯಾಧಾರಗಳನ್ನು ಅವನ ವ್ಯಕ್ತಿ ಕಳ್ಕೊಂಡಿದ್ರೆ ಅಂದರೆ ಅಂಥ ಸಂದರ್ಭದಲ್ಲಿ ಅವನಿಗೆ ಯಾವ ರೀತಿ ಅದನ್ನು ತನ್ನ ಹಕ್ಕನ್ನು ಸಿದ್ಧಪಡಿಸಬೇಕು ಅನ್ನೋದು ಅದು ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಅಂಥ ಪ್ರಕರಣಗಳನ್ನು ನಡೆಸುವುದರಾಗೆ ಅರ್ಥ ಇಲ್ಲ. ಮತ್ತು ಯಾವುದೇ ಒಂದು ಹಕ್ಕನ್ನು ಹೊಂದಿರುವಂಥ ವ್ಯಕ್ತಿ ಅದನ್ನು ತಕ್ಷಣ ಆ ಹಕ್ಕಿನ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು.
ಅಂಥೇಳಿ ಇದು ಒಂದು ಉದ್ದೇಶ ಇದೆ. ಸುಪ್ರೀಂ ಕೋರ್ಟ್ನ ಜಜ್ಮೆಂಟ್ನಲ್ಲಿ AR 1973 Supreme Court 2537 Rajendra Singh versus Shanta Singh ಅನ್ನೋ ಪ್ರಕರಣದಲ್ಲಿ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಏನು ಹೇಳಿದೆ ಅಂದರೆ, ಒಬ್ಬ ವ್ಯಕ್ತಿಯ ಒಂದು ನಿರ್ಲಕ್ಷ್ಯತನ, ಅಜಾಗರೂಕತೆ, ನಿಷ್ಕ್ರಿಯತೆ ಮತ್ತು ವಿಳಂಬದ ಕಾರಣಕ್ಕಾಗಿ ಇನ್ನೊಬ್ಬ ವ್ಯಕ್ತಿ ಆ ಒಂದು ಆಸ್ತಿಯನ್ನು ಸುದೀರ್ಘವಾಗಿ ಅದನ್ನು ಬಹಳ ಕಾಲದವರೆಗೆ ಅದನ್ನು ಅನುಭವಿಸ್ತಾ ಇದ್ದಂತಂದರೆ ಅವನಿಗೆ ಒಂದು ಕಾನೂನಿನ ಒಂದು ರಕ್ಷಣೆ ಸಿಗಬೇಕಾಗ್ತದೆ. ಅವನಿಗೆ ಆ ರೀತಿ ಗಳಿಸಿದಂಥ ಒಂದು ಹಕ್ಕು ಏನದೆ ಆ ವ್ಯಕ್ತಿಗೆ, ಅಂದರೆ ಇನ್ನೊಬ್ಬ ವ್ಯಕ್ತಿಗೆ, ಆಸ್ತಿ ಮಾಲೀಕನಲ್ಲದ ವ್ಯಕ್ತಿಗೆ ಸಿಕ್ಕಂಥ ಹಕ್ಕನ್ನು ಅದನ್ನು ಕುರಿತಾಗಿ ಈ ವ್ಯಕ್ತಿ ಬಂದು ಅಡಚಣೆ ಮಾಡುವಂಥದ್ದನ್ನು ತಪ್ಪಿಸ್ಬೇಕಾಗ್ತದೆ. ಸುಮ್ಮನೆ ನಂದು ಹಕ್ಕದೆ, ನಾನು ಇಷ್ಟು 100 ವರ್ಷದ ಹಿಂದೆ ನನ್ನ ತಾತನ ಆಸ್ತಿ ಇತ್ತದು, ಮುತ್ತಾತನ ಆಸ್ತಿ ಇತ್ತು, ಅದನ್ನು ನೀನು ಕಬ್ಜಾ ತೆಗೆದುಕೊಂಡಿದ್ಯಾ, ಅದನ್ನು ಬಿಟ್ಟು ಬಿಡು ಅಂತೇಳಿ ಅವನಿಗೆ ತೊಂದರೆ ಕೊಡೋದಾಗಲಿ, ಬೇಕಾಯ್ದೇಶರಾಗಿ ಅವನ ಕಬ್ಜೆಯಿಂದ ಬಿಡಿಸೋದಾಗಲಿ ಈ ಥರ ಮಾಡಬಾರ್ದು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ರಕ್ಷಣೆ ಅವನಿಗೆ ಕೊಡಬೇಕಾಗ್ತದೆ. ಅದೇ ರೀತಿ ಇನ್ನೊಂದು BB and D Manufacturing Company versus ESI Corporation AR 1972 Supreme Court 1935 ಈ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂದರೆ, ಯಾವ ವ್ಯಕ್ತಿಗೆ ತನ್ನ ಒಂದು ಹಕ್ಕುಗಳನ್ನು ಒಂದು ನಿರ್ದಿಷ್ಟ ಕಾಲಾವಧಿಯೊಳಗೆ ಚಲಾಯಿಸಲು ಬೇಡಿಕೊಳ್ಳಲಿಕ್ಕೆ ಅವನು ಬಯಸುವುದಿಲ್ಲ, ತನ್ನ ಹಕ್ಕುಗಳನ್ನು ಹಳೇದಾದ ಮೇಲೆ ಅಥವಾ ಅದು ನಕಲಿಯಾದ ಮೇಲೆ ಅಥವಾ ಮೋಸದ ಹಕ್ಕುಗಳನ್ನು ಒಬ್ಬ ವ್ಯಕ್ತಿ ತಗೊಂಡು ನ್ಯಾಯಾಲಯಕ್ಕೆ ಬಂದು ಬರ್ಬೋದು, ಒಂದು ಸುಳ್ಳು ಪ್ರಕರಣವನ್ನು ತೆಗೆದುಕೊಂಡು ನ್ಯಾಯಾಲಯಕ್ಕೆ ಬರ್ಬೋದು. ಇವನ್ನೆಲ್ಲ ಒಂದು ನಿರುತ್ಸಾಹಗೊಳಿಸಬೇಕು, ಇವನ್ನೆಲ್ಲ ತಡಿಬೇಕು ಅನ್ನೋ ಉದ್ದೇಶಕ್ಕಾಗಿ ಕಾಲಮಿತಿ ಕಾಯ್ದೆ ಇದೆ. ಅದೇ ರೀತಿ ಬಾಲಕೃಷ್ಣನ್ ವಿರುದ್ಧ MA Krishnamurthy 1998 Part 7 Supreme Court Cases 123ನಲ್ಲಿ ಕಾಲಮಿತಿ ಕಾಯ್ದೆಯು ಸಾರ್ವಜನಿಕ ನೀತಿ ಮೇಲೆ ಆಧಾರವಾಗಿದೆ ಅಂತೆ. ಅಂದರೆ ಪಬ್ಲಿಕ್ ಪಾಲಿಸಿ ಮೇಲೆ ಅದು ಡಿಪೆಂಡ್ ಆಗಿದೆ. ಯಾವುದೇ ಒಂದು ಕಾನೂನಿನ ಪರಿಹಾರ ಅದು ಯಾವಾಗ ಎಲ್ಲಿ ಮಟ್ಟ ಇರಬೇಕಂದ್ರೆ ಒಂದು ನಿಗದಿತ ಕಾಲಾವಧಿವರೆಗೆ ಮಾತ್ರ ಅದನ್ನು ಪರಿಹಾರವನ್ನು ಕೊಡಬೇಕು. ಈ ಒಂದು ಕಾರಣಗಳಂತಾಗಿ ಇಲ್ಲಿ ಒಂದು ಕಾನೂನು ಮಾಡಿದ್ದಾರೆ. ಇನ್ನು ಈ ಕಾಯ್ದೆಯ ಇತಿಹಾಸವನ್ನು ನೋಡ್ಬೇಕಂತಂದ್ರೆ 1859ಕ್ಕಿಂತ ಮೊದಲ ಬ್ರಿಟಿಷ್ ಕಾಲದಲ್ಲಿ ಯಾವುದೇ ಒಂದು ಕಾಲಮಿತಿ ಕಾಯ್ದೆ ಅನ್ನೋದು ಇದ್ರಿಕಿಲ್ಲ. ಯಾಕಂದ್ರೆ ಕಾನೂನು ವ್ಯವಸ್ಥೆನೇ ನಮ್ಮಲ್ಲಿ ಇನ್ನೂ ಸರಿಯಾಗಿ ರೂಪುಗೊಂಡಿರ್ಕಿಲ್ಲ ಅಂತ ಹೇಳ್ಬೋದು. ಒಂದು ಈಗೇನು ನಾವು ಇವತ್ತು ಕೋರ್ಟ್ ನೋಡ್ತಾ ಇದ್ದೇವೆ, ಈ ಥರ ಕೋರ್ಟ್ಗಳು ಇನ್ನೂ ಪರಿಪೂರ್ಣವಾಗಿ ಬಂದಿರ್ಕಿಲ್ಲ. ಯಾಕಂತಂದರೆ ರಾಜರುಗಳು ಇದ್ದರು, ರಾಜರುಗಳು ತಮ್ಮ ಒಂದು ಧಾರ್ಮಿಕ ಶಾಸನಗಳ ಶಾಸ್ತ್ರಗಳ ಮೂಲಕ ಅವರು ನ್ಯಾಯ ತೀರ್ಮಾನ ಕೊಡ್ತಿದ್ರು. ಹಳ್ಳಿಗಳಲ್ಲಿ ಹಿರಿಯರು ತಮ್ಮ ಒಂದು ಸಂಪ್ರದಾಯ ಪ್ರಕಾರ, ಪದ್ಧತಿ ರೂಢಿಗಳ ಪ್ರಕಾರ ನ್ಯಾಯ ತೀರ್ಮಾನ ಕೊಡ್ತಿದ್ರು. ಸೊ ಹೀಗಾಗಿ ಕಾಲಮಿತಿ ಕಾಯ್ದೆ ಅನ್ನೋದ್ರ ಕುರಿತಾಗಿ ಯಾವುದೇ ಒಂದು ಪರಿಕಲ್ಪನೆ ಇದ್ರಿಕಿಲ್ಲ. 1859ರಲ್ಲಿ ಬ್ರಿಟಿಷರು ಒಂದು ಮೊದಲೇ ಕಾಯ್ದೆ ಮಾಡಿದ್ರು. ಆಮೇಲೆ ಅದನ್ನು ಕಾಲ ಕಾಲಕ್ಕೆ ಅದನ್ನು ಮಾರ್ಪಾಡು ಮಾಡಿ, ತಿದ್ದುಪಡಿ ಮಾಡಿ, ಸುಧಾರಣೆ ಮಾಡಿ 1963ರಲ್ಲಿ ಅಂತಿಮವಾಗಿ ಒಂದು ಈ ಇವತ್ತೇನು ನಾವು ನೋಡ್ತಾ ಇದ್ದೀವಿ ಈ ಕಾಯ್ದೆಯನ್ನು ಅಳವಡಿಸಿಕೊಳ್ಳಲಾಯಿತು. ಇನ್ನು ಈ ಕಲಂ 5 ಏನಿದೆ, ಅರ್ಜಿ ಮತ್ತು ಅಪೀಲ್ಗಳಿಗೆ ಸಂಬಂಧಿಸಿದಂಥ ಒಂದು ಅವಕಾಶ. ಇದರೊಳಗೆ ಏನು ಹೇಳ್ತಾರಂತಂತಂದ್ರೆ, ಈ ಅರ್ಜಿಗಳನ್ನು ಮತ್ತು ಅಪೀಲ್ಗಳನ್ನು ಸಲ್ಲಿಸಬೇಕಾದ್ರೆ ಯಾವುದೇ ವ್ಯಕ್ತಿ ವಿಳಂಬ ಮಾಡಿದಾಗೂ ಸಹಿತ ಅವನು ಸೂಕ್ತ ಒಂದು ಕಾರಣ ಇದ್ದರೆ ಅದು ನ್ಯಾಯಾಲಯಕ್ಕೆ ಮನವರಿಕೆ ಆಗುವಂಥ ಕಾರಣ ಇದ್ದರೆ ಅಂಥ ಸಂದರ್ಭದಲ್ಲಿ ಆ ಒಂದು ವಿಳಂಬವನ್ನು ಸಹಿತ ಅಲ್ಲಿ ಕ್ಷಮಿಸಿ ನ್ಯಾಯಾಲಯ ಅವರಿಗೆ ಪ್ರಕರಣವನ್ನು ದಾಖಲಿಸಲು, ಪ್ರಕರಣವನ್ನು ನಡೆಸಲು ಅವಕಾಶ ಕೊಡ್ತದೆ. ಆದರೆ ಇದು ಅಪೀಲು ಮತ್ತು ಅರ್ಜಿಗೆ ಮಾತ್ರ ಸಂಬಂಧಿಸಿದಂಥ ಅವಕಾಶ ಅಂತ ತಿಳ್ಕೋಬೇಕು. ಆದರೆ ದಾವೆಗಳನ್ನು ಮಾಡೋಕ್ಕೆ ಬೇರೆ ಬೇರೆ ಮುಂದಿನ ಕಲಂಗಳದಾವೆ. ಕಲಂ 6ರಿಂದ ಮುಂದೆ ಕಲಂಗಳದಾವೆ. ಆ ಕಲಂಗಳ ಪ್ರಕಾರ, ಸೆಕ್ಷನ್ಗಳ ಪ್ರಕಾರ ಆ ಒಂದು ಅವಕಾಶಗಳನ್ನು ಆ ಕಾನೂನಿನ ಅಡಿಯಲ್ಲಿ ಸಿದ್ಧಪಡಿಸಿದರೆ ಮಾತ್ರ ಅವನಿಗೆ ವಿಳಂಬವಾದ ಪ್ರಕರಣವನ್ನು ಸಹಿತ ದಾಖಲಿಸುವಂಥ ಅವಕಾಶ ಇದೆ. ಆದರೆ ಕಲಂ 5 ಅಪೀಲು ಮತ್ತು ಅರ್ಜಿಗಳಿಗೆ ಮಾತ್ರ ಅವಕಾಶ ಇರುವಂಥದ್ದು. ಅವಧಿ ಮೀರಿದ್ರೂ ಸಹಿತ ನ್ಯಾಯಾಲಯಕ್ಕೆ ಬರ್ಬೋದು. ಆದರೆ ಕೆಲವೊಂದು ನಿರ್ದಿಷ್ಟ ಸಂದರ್ಭಗಳಲ್ಲಿ ನಿರ್ದಿಷ್ಟ ಒಂದು ಆಧಾರದ ಮೇಲೆ, ಈ ಕಾಯ್ದೆಯೊಳಗೆ ಕೊಟ್ಟಂಥ ಆಧಾರದ ಮೇಲೆ ಅವರು ನಾವು ಯಾಕೆ ಕೋರ್ಟಿಗೆ ಬರೋಕ್ಕೆ ಲೇಟ್ ಆಯ್ತು ಅನ್ನೋದನ್ನು ತಿಳಿಸಿದರೆ ಮಾತ್ರ ಅವರಿಗೆ ಒಂದು ನ್ಯಾಯಾಲಯ ಅವಕಾಶ ಕೊಡುವಂಥ ಸಾಧ್ಯತೆ ಇದೆ. ಇನ್ನು ಒಬ್ಬ ವ್ಯಕ್ತಿಯ ಅಸಾಮರ್ಥ್ಯತೆ ಅಂದರೆ ಕಲಂ 6ರಲ್ಲಿ ಅದರ ಬಗ್ಗೆ ವಿವರಣೆ ಇದೆ. ಯಾವ ವ್ಯಕ್ತಿ ಒಬ್ಬ ಮಾನಸಿಕ ಅಸ್ವಸ್ಥನಾಗಿದ್ದು ಅಥವಾ ಅಪ್ರಾಪ್ತ ವಯಸ್ಕನಾಗಿದ್ದರೆ ಅಂಥ ಸಂದರ್ಭದಲ್ಲಿ ಆ ವ್ಯಕ್ತಿ ನ್ಯಾಯಾಲಯಕ್ಕೆ ಹೋಗುವಂಥ ಅವನ ತಿಳುವಳಿಕೆ ಅವನಿಗೆ ಇರೋದಿಲ್ಲ, ಬುದ್ಧಿಮತ್ತೆ ಇರೋದಿಲ್ಲ. ಅಪ್ರಾಪ್ತ ವಯಸ್ಕನಾಗಿದ್ದರೆ ಅವನು ಪ್ರಾಪ್ತ ವಯಸ್ಕನಾದ ಮೇಲೆ ನ್ಯಾಯಾಲಯಕ್ಕೆ ಬರ್ಬೋದು. ಅಂದರೆ ಉದಾಹರಣೆಗೆ ಅವನ ತಂದೆ ತೀರಿಕೊಂಡು ಹೋಗಿದ್ದ, ಅವನ ಆಸ್ತಿಯನ್ನು ಬೇರೆಯವರು ಕಬ್ಜೆ ತೆಗೆದುಕೊಂಡ್ರು. ಆದರೆ ಅವನು ಅಪ್ರಾಪ್ತನಿದ್ದಾಗ ಅವನಿಗೆ ಗೊತ್ತಿರಲ್ಲ, ನನ್ನ ಆಸ್ತಿ, ನಮ್ಮ ತಂದೆಯ ಆಸ್ತಿ ಇದನ್ನು ಬೇರೆಯವರು ಕಸ್ಕೊಂಡಿದ್ದಾರೆ ಅಂತ, ಅಥವಾ ಕಸ್ಕೊಂಡಿದ್ರು ಅವನಿಗೆ ನ್ಯಾಯಾಲಯಕ್ಕೆ ಬರ್ಬೇಕಂತ ಗೊತ್ತಿಲ್ಲ. ಸೊ ಅಂಥ ವ್ಯಕ್ತಿ 18 ವರ್ಷ ಆದಮೇಲೆ ಅವನು ತನ್ನ ಹಕ್ಕನ್ನು ಕುರಿತಾಗಿ ಜಾಗ್ರತೆಗೊಂಡು ಅವನು ನ್ಯಾಯಾಲಯಕ್ಕೆ ದಾವೆ ಹೂಡಿದರೆ, ಅವನು ಮೈನರ್ ಇದ್ದಾಗ ಆಗಿದಂಥ ಒಂದು ಘಟನೆಗೆ ಅವನು ಇಲ್ಲಿವರೆಗೆ ಅವನು ಮೇಜರ್ ಆಗಕ್ಕೆ ಇಂತಿಷ್ಟು ವರ್ಷ ತಗೊಂಡ, ಸೊ ಅದಕ್ಕಾಗಿ ಅಲ್ಲಿವರೆಗೆ ಅವನ ಕಾಲಮಿತಿ ವಿಳಂಬ ಆಗಿದ್ದನ್ನು ಕ್ಷಮಿಸಬಹುದು ಅಂತೇಳಿ ನ್ಯಾಯಾಲಯ ಹೇಳ್ಬೋದು. ಅದೇ ರೀತಿ ಒಬ್ಬ ಮಾನಸಿಕ ಅಸ್ವಸ್ಥನಾಗಿದ್ದ ಅಥವಾ ಬುದ್ಧಿಮಾಂದ್ಯನಾಗಿದ್ದ ಅಂಥ ವ್ಯಕ್ತಿ ತದನಂತರ ಆರೋಗ್ಯವಂತನಾದರೆ, ಅವನ ಮಾನಸಿಕ ಅಸ್ವಸ್ಥತೆಯಿಂದ ಅವನು ಹೊರಗೆ ಬಂದು ಮಾನಸಿಕ ಸ್ವಸ್ಥನಾದರೆ ಅಂಥ ವ್ಯಕ್ತಿ ಸಹಿತ ತದನಂತರ ಅವನು ದಾವೆಯನ್ನು ಹೂಡಬಹುದು. ಯಾವ ದಿವಸದಿಂದ ಅವನು ಆರೋಗ್ಯವಂತನಾದನೆ ಆ ದಿವಸದಿಂದ ಅವನ ಕಾಲಮಿತಿ ಲೆಕ್ಕ ಹಾಕೋದದೆ, ಅದನ್ನು ಆರಂಭ ಮಾಡಬೇಕಾಗ್ತದೆ. ಅಂದರೆ ಸಾಮಾನ್ಯವಾಗಿ ಒಂದು ದಾವೆ ಹೂಡ್ಬೇಕಾದ್ರೆ ಇರುವಂಥ ಕಾಲಮಿತಿ 3 ವರ್ಷ ಅಂತೇಳಿ ಇಟ್ಕೊಂಡಾಗ ಅವನು 3 ವರ್ಷವರೆಗೂ ಅವನಿಗೆ ಆರೋಗ್ಯ ಸುಧಾರಿಸಲಿಲ್ಲ ಅಂತ ಇಟ್ಕೊಳ್ಳಿ. ಅವನಿಗೆ 4 ವರ್ಷದ ನಂತರ ಅವನ ಆರೋಗ್ಯ ಸುಧಾರಿಸ್ತು, ಮಾನಸಿಕ ಸ್ವಸ್ಥನಾದ ಅಂತ ಸಂದರ್ಭದಲ್ಲಿ ಆ 4 ವರ್ಷದ ನಂತರ ಅವನಿಗೆ ಮತ್ತೆ 3 ವರ್ಷ ಕಾಲಾವಧಿ ಸಿಗುತ್ತೆ. ಆ 3 ವರ್ಷದೊಳಗೆ ಅವನು ದಾವೆ ಹೂಡಿ ತನ್ನ ಹಕ್ಕನ್ನು ಸ್ಥಾಪಿಸಬೇಕು ಅಂಥೇಳಿ ಕಾನೂನು ಹೇಳ್ತದೆ. ಸೊ ಈ ರೀತಿ ಒಂದು ಅಲ್ಲಿ ಮಾನಸಿಕ ಅಸ್ವಸ್ಥನಾಗಿರ್ಬೋದು, ಬುದ್ಧಿಮಾಂದ್ಯನಾಗಿರ್ಬೋದು ಅಥವಾ ಅಪ್ರಾಪ್ತನಾಗಿರ್ಬೋದು, ಅವರು ಅಂಥ ವ್ಯಕ್ತಿಗಳು ಮಾನಸಿಕವಾಗಿ ಆರೋಗ್ಯವಂತರಾದ ಮೇಲೆ ಮತ್ತು ಪ್ರಾಪ್ತ ವಯಸ್ಕರಾದ ಮೇಲೆ ಅವರು ದಾವೆಯನ್ನು ಹೂಡಬೇಕು. ಅಲ್ಲಿ ಯಾವಾಗ ಅವರು ಮೇಜರ್ ಆಗ್ತಾರೆ, ಯಾವಾಗ ಮಾನಸಿಕವಾಗಿ ಆರೋಗ್ಯವಂತರಾಗ್ತಾರೆ, ಆ ದಿನಾಂಕದಿಂದ ಅವರ ಒಂದು ಕಾಲಮಿತಿ ಆರಂಭ ಆಗ್ತದೆ ಅನ್ನೋದನ್ನ ಕಾನೂನು ಹೇಳ್ತದೆ. ಇನ್ನು ಈ ಬಡತನ ಮತ್ತು ದೈಹಿಕ ಅಂಗವೈಕಲ್ಯ ಇವುಗಳು ಯಾವುದೇ ವಿನಾಯಿತಿಯನ್ನು ಕೊಡೋದಿಲ್ಲ ಅಂತೇಳಿ ಕಲಂ 9ರಲ್ಲಿ ಹೇಳ್ತವೆ. ಅಂತಂದರೆ ಸುಮ್ಮನೆ ನಾನು ಬಡವ ಇದ್ದೀನಿ, ಅದಕ್ಕೆ ನನಗೆ ವಕೀಲರಿಗೆ ಫೀಸ್ ಕೊಡೋಕೆ ನಂಗೆ ದುಡ್ಡು ಇದ್ರಿಕಿಲ್ಲ ಅಥವಾ ನ್ಯಾಯಾಲಯದಲ್ಲಿ ಫೀ ತುಂಬಕ್ಕೆ ನಂಗೆ ದುಡ್ಡು ಇದ್ರಿಕಿಲ್ಲ ಅಂಥೇಳಿ ಆ ಕಾರಣಕ್ಕಾಗಿ ಯಾವುದೇ ವ್ಯಕ್ತಿ ಕಾಲಮಿತಿ ಒಂದು ವಿನಾಯಿತಿಯನ್ನು ಕೇಳೋಕೆ ಅವಕಾಶ ಇಲ್ಲ. ಯಾಕಂತಂದರೆ ಬಡತನ ಇದ್ದರೆ ಅದಕ್ಕೆ ಒಂದು ಕಾನೂನು ಸೇವಾ ಪ್ರಾಧಿಕಾರ ಅಂತಿದೆ, ಅಲ್ಲಿ ಹೋಗಿ ಬಡವರು ದಾವೆಯನ್ನು ಹೂಡ್ಬೋದು. ಅವರಿಗಾಗಿ ಸರ್ಕಾರದಿಂದ ನೇಮಿಸುವಂಥ ವಕೀಲರಿರ್ತಾರೆ, ಅವರು ನೋಡ್ಕೋತಾರೆ. ಆದರೆ ನಮಗೆ ಖಾಸಗಿ ವಕೀಲರು, ನುರಿತ ನ್ಯಾಯವಾದಿಗಳು ಬೇಕಂತಂದಾಗ ಅವರು ಖಾಸಗಿ ವಕೀಲರ ಸೇವೆಯನ್ನು ಪಡಿಬೇಕಂದ್ರೆ ಅವರು ಹೇಳಿದಂಥ ಫೀಯನ್ನು ಕೊಡಬೇಕಾಗ್ತದೆ ಮತ್ತು ಅದಕ್ಕೆ ತಕ್ಕಂತೆ ನ್ಯಾಯಾಲಯದ ಖರ್ಚುಗಳು, ವೆಚ್ಚಗಳು ಇರ್ತವೆ. ಸೊ ಹೀಗಾಗಿ ಇಲ್ಲಿ ಆ ಬಡತನ ಅನ್ನೋದು ಒಂದು ಕಾಲಮಿತಿ ವಿನಾಯಿತಿಯನ್ನು ಕೇಳುವಂಥ ಒಂದು ಕಾರಣ ಆಗೋದಿಲ್ಲ. ಅದೇ ರೀತಿ ಒಂದು ದೈಹಿಕವಾದಂಥ ಅಂಗವೈಕಲ್ಯ, ಅಂದರೆ ನಾನು ಕೈಗೆ ಪೆಟ್ಟಾಗಿತ್ತು, ಕಾಲಿಗೆ ಪೆಟ್ಟಾಗಿತ್ತು, ಅಥವಾ ನಾನು ಒಂದು ಕಣ್ಣು ಇದು ಆಪ್ರೇಷನ್ ಆಯಿತು, ಅದಕ್ಕಾಗಿ ನಾನು ಭಾಳ ವರ್ಷ ನಾನು ಕಣ್ಣು ಕಾಣ್ತಾ ಇರಲಿಲ್ಲ, ಒಂದು ಕಣ್ಣು ಕಾಣ್ತಾ ಇರಲಿಲ್ಲ, ಅದಕ್ಕಾಗಿ ನಾನು ನ್ಯಾಯಾಲಯಕ್ಕೆ ಬರಲಿಲ್ಲ ಅಂಥೇಳಿ ಈ ಥರ ದೈಹಿಕ ಅಂಗವೈಕಲ್ಯ ಏನಿದೆ ಇವುಗಳು ಕಾರಣ ಆಗೋದಿಲ್ಲ. ಯಾಕಂತಂದರೆ ದೈಹಿಕವಾಗಿ ಯಾವುದೇ ಸಮಸ್ಯೆ ಇದ್ದರೂ ಮನುಷ್ಯ ಬೌದ್ಧಿಕವಾಗಿ ಅವನು ಸಮರ್ಥನಾಗಿದ್ದಂದರೆ ಸಹಜವಾಗಿ ಅವನು ತನ್ನ ಒಬ್ಬ ಪ್ರತಿನಿಧಿಯನ್ನು ನೇಮಿಸಿಕೊಂಡು ಒಂದು ಪವರ್ ಆಫ್ ಅಟರ್ನಿಯನ್ನು ಕೊಟ್ಟು ಆ ವ್ಯಕ್ತಿ ಮೂಲಕ ಕೇಸನ್ನು ದಾಖಲಿಸುವಂಥ ಅವಕಾಶ ಕಾನೂನಿನೊಳಗದೆ. ಸೊ ಹೀಗಾಗಿ ಇಲ್ಲಿ ಬಡತನ ಮತ್ತು ದೈಹಿಕ ಅಂಗವೈಕಲ್ಯ ಏನಿದೆ ಕಾಲಮಿತಿಯನ್ನು ವಿಳಂಬವನ್ನ ಮನ್ನಾ ಮಾಡಲು ಅದು ಯಾವುದೇ ಆಧಾರ ಆಗೋದಿಲ್ಲ ಅಂತೇಳಿ ಕಾನೂನು ಹೇಳ್ತದೆ. ಇದು ಒಟ್ಟು ಈ ಕಾಲಮಿತಿ ಕಾಯ್ದೆ 32 ಕಲಂಗಳನ್ನ 137 ಆರ್ಟಿಕಲ್ಸ್ ಅನ್ನ ಹೊಂದಿದೆ. ಈ ಆರ್ಟಿಕಲ್ಸ್ ಅನ್ನ 3 ಭಾಗ ಮಾಡಿದ್ದಾರೆ. 3 ಭಾಗಗಳಲ್ಲಿ ಒಂದನೇ ಭಾಗದಲ್ಲಿ ಮತ್ತೆ 10 ವಿಭಾಗಗಳನ್ನ ಮಾಡಿದ್ದಾರೆ. 10 ವಿಭಾಗದಲ್ಲಿ ಒಂದನೇದು ಖಾತೆಗಳಿಗೆ ಸಂಬಂಧಿಸಿದಂಥದ್ದು, ಎರಡನೇದು ಒಪ್ಪಂದಗಳಿಗೆ, ಮೂರನೇದು ಘೋಷಣೆಗಳಿಗೆ, ನಾಲ್ಕನೇದು ತೀರ್ಪುಗಳು ಮತ್ತು ಉಪಕರಣಗಳಿಗೆ ಸಂಬಂಧಿಸಿದ್ದು, ಐದನೇದು ಸ್ಥಿರ ಆಸ್ತಿಗೆ ಸಂಬಂಧಿಸಿದ್ದು, ಆರನೇದು ಚರ ಆಸ್ತಿಗೆ ಸಂಬಂಧಿಸಿದಂಥದ್ದು, ಏಳನೇದಾಗಿ ಹಿಂಸೆ ಅಂದರೆ ಟಾರ್ಟ್ಗೆ ಸಂಬಂಧಿಸಿದಂಥದ್ದು, ಎಂಟನೇದು ಟ್ರಸ್ಟ್ ಮತ್ತು ಟ್ರಸ್ಟ್ ಆಸ್ತಿಗೆ ಸಂಬಂಧಿಸಿದಂಥದ್ದು, ಒಂಬತ್ತನೇ ಭಾಗವು ವಿವಿಧ ವಿಷಯಗಳಿಗೆ ಸಂಬಂಧಿಸಿದಂಥದ್ದು, ಕೊನೆಯ 10ನೇ ವಿಭಾಗವು ನಿಗದಿತ ಅವಧಿ ಇಲ್ಲದ ದಾವೆಗಳಿಗೆ ಸಂಬಂಧಿಸಿದಂಥದ್ದು. ಈ ರೀತಿ ಒಂದು ಮಾಡಿದ್ದಾರೆ. ಎರಡನೇ ಭಾಗದಲ್ಲಿ ಅಪೀಲುಗಳ ಕುರಿತಾಗಿದೆ, ಮೂರನೇ ಭಾಗದಲ್ಲಿ ಅರ್ಜಿಗಳ ಕುರಿತಾಗಿದೆ. ಈ ಥರ ಎಲ್ಲ ಒಂದು ಅಲ್ಲಿ ಆರ್ಟಿಕಲ್ಸನ್ನು ಮಾಡಿದ್ದಾರೆ. ಪ್ರತಿಯೊಂದು ರೀತಿಯ ಪ್ರಕರಣಗಳಿಗೆ ಎಷ್ಟೆಷ್ಟು ಕಾಲಾವಧಿ ಇದೆ ಅಂಥೇಳಿ ಕೇಸ್ ದಾಖಲಿಸಲು ಅಲ್ಲಿ ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ 3 ವರ್ಷ ಅನ್ನೋದು ಇರುತ್ತೆ. ಸ್ಥಿರಾಸ್ತಿ ಕುರಿತಾಗಿ ಕಾಲಾವಧಿ ಜಾಸ್ತಿ ಯಾವಾಗಲೂ ಜಾಸ್ತಿ ಇರ್ತದೆ. ಅಡಮಾನಗಳನ್ನು ಇಟ್ಟಿರೋ ಸ್ಥಿರ ಆಸ್ತಿಗಳನ್ನು ಸ್ವಾಧೀನಪಡಿಸಿಕೊಳ್ಳೋದು ಅಂದರೆ ಮಾರ್ಗೇಜಿಗೆ ಸಂಬಂಧಿಸಿದಂಥ ಪ್ರಕರಣಗಳಿಗೆ ಅಲ್ಲಿ 30 ವರ್ಷಗಳ ಅವಧಿನೂ ಕೊಟ್ಟಿದ್ದಾರೆ. ಮತ್ತು ಸ್ಥಿರ ಆಸ್ತಿ ಮತ್ತು ಟ್ರಸ್ಟ್ಗಳು ಮತ್ತು ದತ್ತಿಗಳ ಕುರಿತಾಗಿ ಇವುಗಳಿಗೆ ಸಂಬಂಧಿಸಿದ ದಾವೆಗಳಿಗೆ 12 ವರ್ಷ ಕಾಲಾವಧಿಯನ್ನು ಕೊಟ್ಟಿದ್ದಾರೆ. ಖಾತೆಗಳು ಮತ್ತು ಒಪ್ಪಂದಗಳು ಅಂದರೆ ಅಕೌಂಟ್ಗಳು ಮತ್ತು ಅಗ್ರಿಮೆಂಟ್ಗಳು ಇವುಗಳಿಗೆ ಸಂಬಂಧಿಸಿದಂತೆ ಮತ್ತು ನ್ಯಾಯಾಲಯದ ಕೊಟ್ಟಂಥ ತೀರ್ಪುಗಳು ಮತ್ತು ಯಾವುದಾದ್ರೂ ಒಂದು ಕಾಗದ ಪತ್ರ ಇನ್ಸ್ಟ್ರೂಮೆಂಟ್ ಅಂತ ಹೇಳ್ತೀವಿ, ಅವುಗಳಿಗೆ ಸಂಬಂಧಿಸಿದಂಥ ಮತ್ತು ಚರ ಆಸ್ತಿಗೆ ಸಂಬಂಧಿಸಿದಂಥ, ಅಂದರೆ ಮೂವೇಬಲ್ ಪ್ರಾಪರ್ಟಿಗೆ ಸಂಬಂಧಿಸಿದಂಥ ದಾವೆಗಳಿಗೆ 3 ವರ್ಷ ಕಾಲಾವಧಿಯನ್ನು ಕೊಡಲಾಗಿದೆ. ಅಷ್ಟರೊಳಗೆ ದಾವೆ ಹೂಡಬೇಕು. ಮತ್ತು ಈ ಟಾಟ್ ಅಂದರೆ ಅಪಕೃತ್ಯಗಳನ್ನು ಮಾಡಿದಂಥ, ಅಂದರೆ ಉದಾಹರಣೆಗೆ ಆಕ್ಸಿಡೆಂಟ್ ಮಾಡೋದು, ಈ ಥರ ಘಟನೆಯಿಂದ ಒಂದು ಪರಿಹಾರ ಕೇಳಬೇಕಂತ ಪ್ರಶ್ನೆ ಬಂದಾಗ ಇನ್ನೂ ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ 1ರಿಂದ 3 ವರ್ಷಗಳ ಅವಧಿಯನ್ನು ಕೊಟ್ಟಿದ್ದಾರೆ. ಅಪೀಲು ಮಾಡಲು ಈಗಾಗಲೇ ಹೇಳಿದಂತೆ 30ರಿಂದ 90 ದಿವಸ, ಅರ್ಜಿಗಳಿಗೆ 10ರಿಂದ 90 ದಿನ ನಿಗದಿಪಡಿಸಲಾಗಿದೆ. ದರಖಾಸ್ತು ಅರ್ಜಿಗಳು ಅಂದರೆ ಜಜ್ಮೆಂಟ್ ಆದಮೇಲೆ ಅದರ ಪ್ರಕಾರ ವಸೂಲಿ ಮಾಡಬೇಕಾದ್ರೆ, ಕ್ರಮ ತೆಗೆದುಕೊಳ್ಬೇಕಂತಂದ್ರೆ ಅದಕ್ಕೆ 12 ವರ್ಷ ಕಾಲಾವಧಿ ಇದೆ ಜಜ್ಮೆಂಟ್ ಆದಮೇಲೆ. ಇನ್ನು ಇತರ ಅರ್ಜಿಗಳಿಗೆ 3 ವರ್ಷ ಕಾಲಾವಧಿ ಅನ್ನೋದನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಈ ರೀತಿ ಒಂದು ಕಾಲಮಿತಿ ಕಾಯ್ದೆಯೊಳಗೆ ಹಲವು ಪ್ರತಿಯೊಂದು ಪ್ರಕರಣಗಳಿಗೆ ಇಂತಿಷ್ಟು ಕಾಲಾವಧಿ ಅಂತ ಕೊಟ್ಟಿದ್ದಾರೆ. ಆ ಅವಧಿಯೊಳಗೆ ನ್ಯಾಯಾಲಯಕ್ಕೆ ದಾವೆಯನ್ನು ಹೂಡಬೇಕಾಗ್ತದೆ. ಇನ್ನು ಈ ಕಾಲಮಿತಿ ಅವಧಿಯ ಒಂದು ಲೆಕ್ಕಾಚಾರವನ್ನ, ಅಂದರೆ ಕಂಪ್ಯೂಟೇಷನ್ ಆಫ್ ಲಿಮಿಟೇಷನ್ ಅಂತೇಳಿ, ಈ ಒಂದು ಕಂಪ್ಯೂಟೇಷನ್ ಆಫ್ ಲಿಮಿಟೇಷನ್ ವಿಷಯ ಬಂದಾಗ 12 ಕಲಂ ಒಳಗೆ ಕೊಟ್ಟಿದ್ದಾರೆ. ಅಂದರೆ ಒಬ್ಬ ವ್ಯಕ್ತಿ ಯಾವುದೋ ಒಂದು ಕಾನೂನಿನ ಪ್ರಕ್ರಿಯೆಯಲ್ಲಿ ತೊಡಗಿಕೊಂಡು ಅದರೊಳಗೆ ವಿಳಂಬ ಆಗಿದ್ರೆ, ಉದಾಹರಣೆಗೆ ಒಂದು ಅರ್ಜಿಯನ್ನು ಕೊಟ್ಟಿರ್ತಾರೆ, ಪ್ರಮಾಣಿತ ಪ್ರತಿಯನ್ನು ಕೊಡಿ ಅಂತೇಳಿ, ಅದರ ಸರ್ಟಿಫೈಡ್ ಕಾಪಿ ತೆಗ್ಸೋಕ್ಕೆ. ಅವಾಗೆ ಅವರು ಕೋರ್ಟ್ನವ್ರು ಜಲ್ದಿ ಕೊಡಲಿಲ್ಲ ಅಥವಾ ಯಾವುದೇ ಒಂದು ಕಚೇರಿಯವರು ಅದರ ಪ್ರತಿಯನ್ನು ಜಲ್ದಿ ಕೊಡಲಿಲ್ಲ ಅಂತಂತಂದರೆ, ಅದಕ್ಕಾಗಿ ಒಂದಿಷ್ಟು ಟೈಮ್ ಅವನಿಗೆ ಹೋಯ್ತಂತಂದರೆ ಅದನ್ನು ವಿಳಂಬ ಮನ್ನಾ ಮಾಡ್ತಾರೆ. ಅದೇ ರೀತಿ ಒಂದು ಯಾವುದೇ ಒಂದು ಅವನಿಗೆ ಸಂಪರ್ಕ ಸಿಗಲಿಲ್ಲ, ಯಾವುದೋ ಒಂದು ವಕೀಲರಿಂದ ಮಾಹಿತಿ ಕೊಡಬೇಕಾಗಿತ್ತು, ಅವರು ಕೊಡಲಿಲ್ಲ, ಆ ಥರ ಅದು ಅಲ್ಲಿ ಒಂದು ಕಮ್ಯುನಿಕೇಷನ್ ಗ್ಯಾಪ್ ಆಯ್ತಂತಂದರೆ, ಈ ಥರ ಒಂದು ಕಾನೂನಿನ ಪ್ರಕ್ರಿಯೆಗಳ ಒಂದು ಅಡಚಣೆ ಕಾರಣಕ್ಕಾಗಿ ಏನಾದರೂ ಅವನಿಗೆ ವಿಳಂಬ ಆದರೆ ಅದನ್ನು ಸಹಿತ ನ್ಯಾಯಾಲಯ ಮನ್ನಾ ಮಾಡ್ಬೋದು. ಮತ್ತು ಯಾವುದಾದ್ರೂ ವ್ಯಕ್ತಿ ತಾನು ದಿವಾಳಿಕೋರ ಅಂತಂದರೆ, ಅಂದರೆ ಪಾಪರ್ ಸೂಟ್ ಅಂತ ಹೇಳ್ತೀವಿ ಅಥವಾ ಇನ್ಸಾಲ್ವೆನ್ಸಿ ಪಿಟಿಷನ್ ಅಂತ ಹೇಳ್ತೀವಿ, ಅದನ್ನು ದಾಖಲು ಮಾಡಿದಾಗ ನಾನು ಆರ್ಥಿಕವಾಗಿ ಯಾವುದೇ ನನಗೆ ಒಂದು ಎಲ್ಲ ನಷ್ಟ ಆಗಿದೆ ನನಗೆ, ಹೀಗಾಗಿ ನಾನು ದಿವಾಳಿಕೋರ ಅಂತ ಘೋಷಣೆ ಮಾಡ್ರೆ ನ್ಯಾಯಾಲಯಕ್ಕೆ ಹಾಕಿದರೆ ಅಂಥ ಸಂದರ್ಭದಲ್ಲಿ ಆ ಒಂದು ಪ್ರಕರಣ ಮುಗಿಯುವವರೆಗೂ ಅವನಿಗೆ ಕಾಲಮಿತಿ ಒಂದು ವಿನಾಯಿತಿ ಸಿಗ್ತದೆ. ಮತ್ತು ಕಲಂ 14ರಲ್ಲಿ ತಪ್ಪು ನ್ಯಾಯವ್ಯಾಪ್ತಿ ದಾವೆ ಅಂತಂದರೆ ವ್ಯಕ್ತಿ ಗೊತ್ತಿಲ್ಲದೇನೆ ಯಾವುದೇ ಒಂದು ನ್ಯಾಯಾಲಯಕ್ಕೆ ಕೇಸ್ ಹಾಕ್ಬೇಕಾದ್ರೆ ಪ್ರತಿಯೊಂದು ನ್ಯಾಯಾಲಯದ ಒಂದು ಕಾರ್ಯವ್ಯಾಪ್ತಿ ಅಂತ ಇರ್ತದೆ, ಅದೇ ನ್ಯಾಯಾಲಯದಲ್ಲಿ ಆ ಕೇಸ್ ಹಾಕ್ಬೇಕಾಗ್ತದೆ. ಸಿವಿಲ್ ದಾವೆಯನ್ನ ಕುರಿತಾಗಿ ಸಿವಿಲ್ ನ್ಯಾಯಾಲಯದಲ್ಲಿ ದಾವೆ ಹೂಡಬೇಕಾಗ್ತೈತೆ. ಕ್ರಿಮಿನಲ್ ಪ್ರಕರಣವನ್ನು ಕ್ರಿಮಿನಲ್ ನ್ಯಾಯಾಲಯದಲ್ಲಿ ಹಾಕಬೇಕಾಗ್ತೈತಿ. ಗ್ರಾಹಕ ಹಕ್ಕುಗಳನ್ನು ಕುರಿತಾಗಿ ಗ್ರಾಹಕ ನ್ಯಾಯಾಲಯದಲ್ಲಿ ಹಾಕಬೇಕಾಗ್ತೈತಿ. ಕೌಟುಂಬಿಕ ಹಕ್ಕುಗಳ ಕುರಿತಾಗಿ ಕೌಟುಂಬಿಕ ನ್ಯಾಯಾಲಯದಲ್ಲಿ ದಾವೆ ಹೂಡಬೇಕಾಗ್ತೈತಿ. ಈ ರೀತಿ ಪ್ರತಿಯೊಂದು ನ್ಯಾಯಾಲಯಕ್ಕೆ ಒಂದೊಂದು ಅದಕ್ಕಾದ ಒಂದು ಅದರದೇ ಆದ ಒಂದು ಅಧಿಕಾರ ವ್ಯಾಪ್ತಿ ಅನ್ನೋದು ಇರ್ತದೆ. ನಾವು ಯಾವುದೇ ಒಂದು ತಪ್ಪು ತಿಳುವಳಿಕೆಯಿಂದ ಯಾವುದೋ ಒಂದು ಪ್ರಕರಣವನ್ನ ಬೇರೆ ಒಂದು ನ್ಯಾಯಾಲಯದಲ್ಲಿ ದಾಖಲಿಸಿದಾಗ, ಇದು ನಾನು ಮೇಲ್ನೋಟಕ್ಕೆ ಹೇಳಿದಂಥ ವಿಷಯ, ಆದರೆ ಇನ್ನೂ ಹಲವಾರು ಅದರೊಳಗೆ ತಾಂತ್ರಿಕ ಅಂಶಗಳು ಬರ್ತವೆ. ಒಂದು ಪೆಕ್ಯುನರಿ ಜುರಿಸ್ಡಿಕ್ಷನ್ ಅಂತ ಬರ್ತದೆ, ಟೆರಿಟೋರಿಯಲ್ ಜುರಿಸ್ಡಿಕ್ಷನ್ ಅಂತ ಬರ್ತದೆ. ಅಂದರೆ ಆರ್ಥಿಕವಾಗಿ ಒಂದು ಅದರ ಲೆಕ್ಕಾಚಾರದ ಮೇಲೆ ಒಂದೊಂದು ನ್ಯಾಯಾಲಯಕ್ಕೆ ಹೋಗುವಂಥ ಅವಕಾಶ ಇರ್ತದೆ. ಒಂದು 5 ಲಕ್ಷ ಒಳಗಿನ ಪ್ರಕರಣವನ್ನು ಕಿರಿಯ ದರ್ಜೆ ನ್ಯಾಯಾಲಯದಲ್ಲಿ, ಸಿವಿಲ್ ನ್ಯಾಯಾಲಯದಲ್ಲಿ ದಾಖಲೆ ಮಾಡಬೇಕಾಗ್ತೈತಿ. ಹೆಚ್ಚಿನ ಬೆಲೆಯುಳ್ಳ ಪ್ರಕರಣವನ್ನು ಹಿರಿಯ ದರ್ಜೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಬೇಕಾಗ್ತೈತಿ. ಈ ಥರ ಬೇರೆ ಬೇರೆ ನ್ಯಾಯಾಲಯದಲ್ಲಿ ಆಯಾ ರೀತಿ ಪ್ರಕರಣಗಳನ್ನು ದಾಖಲಿಸಬೇಕಾಗ್ತದೆ. ಅದನ್ನು ಬಿಟ್ಟು ನಾವು ಯಾವುದೋ ಒಂದು ತಪ್ಪು ತಿಳುವಳಿಕೆಯಿಂದ ಅಥವಾ ವಕೀಲರ ಒಂದು ಮಿಸ್ಟೇಕ್ನಿಂದ ಒಂದು ಬೇರೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದರೆ ಅಂಥ ಸಂದರ್ಭದಲ್ಲಿ ಅದನ್ನು ವಿಳಂಬ ಒಂದು ಸಹಿತ ನ್ಯಾಯಾಲಯ ಇದು ಒಂದು ಯಾವುದೇ ದುರುದ್ದೇಶ ಇದ್ರಿಕಿಲ್ಲ, ಅವನಿಗೆ ಒಂದು ತಪ್ಪು ತಿಳುವಳಿಕೆಯಿಂದ ಅವನು ಬೇರೆ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಿಸಿದ್ದಾನೆ ಅಂತ ಕಂಡು ಬಂದರೆ ಆ ಒಂದು ಅವಧಿ ಏನಿದೆ, ಆ ಬೇರೆ ನ್ಯಾಯಾಲಯದಲ್ಲಿ ದಾಖಲಿಸಿದಂಥ ಕಾಲಾವಧಿಯನ್ನು ಆ ಒಂದು ಅವಧಿಯನ್ನು ಮನ್ನಾ ಮಾಡಿ ಅವರು ಕೇಸನ್ನು ದಾಖಲಿಸಿ ಸರಿಯಾದ ನ್ಯಾಯಾಲಯದಲ್ಲಿ ದಾವೆ ಮಾಡಿದರೆ ಆವಾಗ ಅದನ್ನು ಮನ್ನಾ ಮಾಡ್ತಾರೆ. ಮತ್ತು ಇನ್ನು ಮೋಸ ಮತ್ತು ತಪ್ಪು ತಿಳುವಳಿಕೆ ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಮೋಸ ಮಾಡಿದರೆ ಆ ಮೋಸದಿಂದ ಅವನಿಗೆ ದಾವೆ ಹೂಡಬೇಕಂತ ಗೊತ್ತಾಗಿರುವುದಿಲ್ಲ. ಆ ವ್ಯಕ್ತಿಯ ಮೋಸದ ಕಾರಣಕ್ಕಾಗಿ ನಾನು ಇಷ್ಟು ದಿವಸ ನನಗೆ ಗೊತ್ತಾಗಿರ್ಕಿಲ್ಲ, ಈಗ ಮೋಸ ಆಯ್ತು ಅಂತ ಗೊತ್ತಾಯಿತು, ಅದಕ್ಕಾಗಿ ನಾನು ಇವತ್ತು ನ್ಯಾಯಾಲಯಕ್ಕೆ ಬಂದೇನೆ ಅಂತ ಹೇಳಿ. ಅಂದರೆ ಈ ನಿಜವಾಗಿ ಅವನ ಹಕ್ಕು ಭಾಳ ದಿವಸ ಅಂದರೆ ಅದು ಅವನಿಗೆ ಸಿಕ್ಕಿದೆ, ಆ ಹಕ್ಕನ್ನು ಪಡಿಬೇಕಾಗಿತ್ತು ಅವನು ನ್ಯಾಯಾಲಯಕ್ಕೆ ಬಂದು. ಆದರೆ ಅವನಿಗೆ ಒಂದು ಯಾರೋ ಒಂದು ತಪ್ಪು ತಿಳುವಳಿಕೆ ಕೊಟ್ಟಿದ್ದಾರೆ, ಒಂದು ಮೋಸ ಮಾಡಿದ್ದಾರೆ, ಹೀಗಾಗಿ ನನಗೆ ಇವತ್ತು ಅದು ನನಗೆ ಮೋಸ ಆಗಿದ್ದು ಗೊತ್ತಾಯಿತು, ಅದಕ್ಕೆ ನ್ಯಾಯಾಲಯಕ್ಕೆ ಬಂದೇನೆ ಅಂತ ಹೇಳಿದ್ರು ಸಹಿತ ಅಲ್ಲಿ ಆ ಒಂದು ವಿಳಂಬವನ್ನು ನ್ಯಾಯಾಲಯ ಕ್ಷಮಿಸ್ತದೆ. ಮತ್ತು ಅಕಸ್ಮಾತ್ ಯಾವ ವ್ಯಕ್ತಿ ವಿರುದ್ಧ ಒಂದು ಕ್ರಮ ತೆಗೆದುಕೊಳ್ಬೇಕು, ಆ ವ್ಯಕ್ತಿ ಕಾಲಾವಧಿ ಮುಗಿದ ನಂತರ ಅವನು ಒಂದು ಲಿಖಿತ ಒಪ್ಪಿಗೆಯನ್ನು ಕೊಟ್ಟು ತನ್ನ ಒಂದು ಹೊಣೆಗಾರಿಕೆಯನ್ನು, ತನ್ನ ಬಾಧ್ಯತೆಯನ್ನು, ತನ್ನ ಆ ಒಂದು ಏನು ತಪ್ಪನ್ನದೆ ಅದನ್ನು ಒಪ್ಪಿಕೊಂಡು ಅವನು ಒಂದು ಒಪ್ಪಿಗೆಯನ್ನು ಬರೆದು ಕೊಟ್ಟಂದರೆ ಆ ಒಪ್ಪಿಗೆ ಬರೆದು ಕೊಟ್ಟ ನಂತರ ಮತ್ತೆ ಹೊಸ ಕಾಲಾವಧಿ ಆರಂಭ ಆಗ್ತದೆ. ಉದಾಹರಣೆಗೆ ಹೇಳ್ಬೇಕಂತಂದರೆ ಬ್ಯಾಂಕಿನ ಒಂದು ಸಾಲ ತೆಗೆದುಕೊಂಡಿರ್ತೀರಿ, ಸಾಲವನ್ನು ಮರು ಪಾವತಿ ಮಾಡಿಲ್ಲ ಅಂದರೂ ಅವರು ಕೇಸ್ ಹಾಕೋದಿಲ್ಲ, ಭಾಳ ವರ್ಷಗಳವರೆಗೆ ಬಿಟ್ಟು ಬಿಟ್ಟಿರ್ತಾರೆ. ಒಂದು 3 ವರ್ಷದ ನಂತರ ಅವ್ರು ಕೇಸ್ ಹಾಕಕ್ಕೆ ಬರಲ್ಲ ಅಂತ ಇದ್ದಾಗ, ಈಗ ಅವರು 5 ವರ್ಷದ ನಂತರ ಅವ್ರು ಕೇಸ್ ಹಾಕ್ಬೇಕಂತಂದ್ರೆ ಅವ್ರಿಗೆ ಕಾಲಾವಧಿ ಮೀರಿ ಹೋಗಿದೆ. ಅವಾಗ ಅವ್ರು ಏನು ಮಾಡ್ತಾರೆ, ನಿಮ್ಮನ್ನ ಕರೆಸಿಕೊಂಡು ಎಷ್ಟಾಕೈತೆ ಅಷ್ಟರ ದುಡ್ಡು ತುಂಬಪ್ಪ ಅಂತ ಹೇಳ್ತಾರೆ. ಅವಾಗ ನೀವು ದುಡ್ಡು ತುಂಬಿದ್ರೆ ಅಂದರೆ ಅಲ್ಲಿ ನೀವು ನಿಮ್ಮ ಸಾಲವನ್ನು ಒಪ್ಕೊಂಡಂಗೆ ಆಗ್ತದೆ, ಅಥವಾ ಒಂದು ರಿನ್ಯೂವಲ್ ಅಂತ ಮಾಡ್ತಾರೆ. ಸೊ ಆ ಥರ ಮಾಡಿದಾಗ ಅಲ್ಲಿ ನೀವೇನೈತಿ ಲಿಖಿತ ಒಪ್ಪಿಗೆಯನ್ನು ಕೊಟ್ಟಂತ ಆಗುತ್ತೆ. ಅಕ್ನಾಲಜ್ಮೆಂಟ್ ಆಫ್ ಡೆಟ್ ಅಂತ ಹೇಳ್ತೀವಿ ನಾವು ಕಾನೂನೊಳಗೆ. ಸಾಲವನ್ನು ಒಪ್ಪಿಕೊಂಡಂತೆ, ಸಮ್ಮತಿಯನ್ನು ಕೊಟ್ಟಂತೆ ಆಗ್ತದೆ. ಹೀಗಾಗಿ ಅಲ್ಲಿ ಹೊಸ ಒಂದು ಕಾಲಾವಧಿ ಆರಂಭ ಆಗ್ತದೆ. ಅದಕ್ಕಾಗಿ ಇವನ್ನು ನೀವು ಬ್ಯಾಂಕ್ನವರು ನೋಡ್ಬೇಕು, ತಾವು ತಮ್ಮ ಒಂದು ಸಾಲ NPA ಆಗ್ತದೆ ಅಂತೇಳಿ, ಅಂದರೆ ನಾನ್ ಪರ್ಫಾರ್ಮಿಂಗ್ ಅಸೆಟ್ ಆಗ್ತದೆ ಅಂತೇಳಿ ಅವರು ತಾವೇ ಸ್ವತಃ, ಅಂದರೆ ಎಸ್ಪೆಷಲಿ ಬ್ಯಾಂಕ್ನವರೆಲ್ಲ, ಈ ಫೈನಾನ್ಸ್ನವ್ರದ್ದು ಸೊಸೈಟಿಯವರು ಮಾಡ್ತಾರೆ, ಅವರೇ ತಾವೇ ಸ್ವಲ್ಪ ದುಡ್ಡು ಹಾಕಿಬಿಡ್ತಾರೆ ಅದಕ್ಕೆ. ಆ ದುಡ್ಡು ಹಾಕೋದ್ರಿಂದ ಅಲ್ಲಿ ಏನಾಗ್ತೈತಿ, ನೀವು ದುಡ್ಡು ಹಾಕಿದ್ರಿ ಅಂತೇಳಿ ಅಲ್ಲಿ ಏನೈತಿ ಹೊಸ ಕಾಲಾವಧಿ ಆರಂಭ ಆಗ್ತದೆ. ಇನ್ನು ನಿರಂತರ ಉಲ್ಲಂಘನೆ ಅಥವಾ ಅಪಕೃತ್ಯಗಳು ಅಂತಂದ್ರೆ ನಿಮ್ಮ ಹಕ್ಕನ್ನು ಕಸಿದುಕೊಂಡಂಥ ಸಂದರ್ಭ ಒಮ್ಮೆಗೇನೆ ಆಗಿಲ್ಲ, ನಿರಂತರವಾಗಿ ಅದನ್ನ ನಡೀತಾ ಇದೆ, ಬಹಳ ವರ್ಷಗಳವರೆಗೆ ನಡೀತಾ ಇದೆ. ಅಂಥ ಸಂದರ್ಭದಲ್ಲಿ ಕೊನೆಯವರೆಗೆ ಅವನು ಯಾವಾಗ ಅವನು ನಿಮಗೆ ಮೋಸ ಮಾಡಿದ, ಒಂದು ಅನ್ಯಾಯ ಮಾಡಿದ ಅಥವಾ ನಿಮ್ಮ ಹಕ್ಕನ್ನು ಕಸಿದುಕೊಳ್ಳುವಂಥ ಕೊನೆಯ ಒಂದು ಕೆಲಸವನ್ನು ಯಾವಾಗ ಮಾಡಿದ, ಅಲ್ಲಿಂದ ಕಾಲಾವಧಿ ಆರಂಭ ಆಗ್ತದೆ. ಉದಾಹರಣೆ ಕೊಡ್ಬೇಕಂತಂದ್ರೆ, ನೀವು ಒಂದು ಕಂಪ್ನಿಯಾಗಿದ್ಕೊಂಡು ಇನ್ನೊಂದು ಕಂಪ್ನಿ ಜೋಡಿ ಒಂದು ವ್ಯವಹಾರ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ನೀವು ಒಂದು ಸರಕನ್ನು ಅವರಿಗೆ ಕೊಡ್ತಾ ಹೋಗ್ತೀರಿ, ಅವರು ಮೇಲಿಂದ ಮೇಲೆ ಸ್ವಲ್ಪ ಸ್ವಲ್ಪ ದುಡ್ಡು ಕೊಡ್ತಾ ಇರ್ತಾರೆ. ಇದು ಪ್ರತಿ ತಿಂಗಳು ನಡೀತಾ ಇರ್ತದೆ, ಪ್ರತಿ ವರ್ಷ ನಡೀತಾ ಇರ್ತದೆ ಅಂತ ಇಟ್ಕೊಳ್ಳಿ. ಪ್ರತಿ ವರ್ಷ ಅವರು ಸ್ವಲ್ಪ ಸ್ವಲ್ಪ ದುಡ್ಡು ಕಡಿಮೆನೇ ಕೊಡ್ತಾ ಬಂದಿದ್ದಾರೆ. ಪ್ರತಿ ವರ್ಷದ ಒಂದು ಬಾಕಿ ಏನಿದೆ ಅದು ಹಾಗೆ ಜಮಾ ಹಾಕೊಂತ ಜಮಾ ಹಾಕೊಂತ ಅದು ಶೇಖರಣೆ ಆಗ್ತಾ ದೊಡ್ಡ ಮೊತ್ತ ಆಗ್ತದೆ. ಕೊನೆಗೆ ಎಲ್ಲ ಒಂದು ಸಂಬಂಧಗಳು ಕೊನೆ ಆದ್ಮೇಲೆ, ಇಲ್ಲ ನೀವು ನಮ್ಮ ದುಡ್ಡು ಕೊಡ್ತಾನೆ ಇಲ್ಲ ಅಂತ ಹೇಳಿ ಅವರು ನ್ಯಾಯಾಲಯಕ್ಕೆ ದಾವೆ ಹೂಡಿದ್ರು ಸಹಿತ ವಿಳಂಬವನ್ನ ಕ್ಷಮಿಸುವಂತ ಸಾಧ್ಯತೆ ಇದೆ. ಯಾಕಂತಂದ್ರೆ ಇಲ್ಲಿ ಅವ್ರದ್ದು ಕಂಟಿನ್ಯೂಸ್ ಬಿಸ್ನೆಸ್ ಇದೆ. ಅವಾಗ ಅವರು ಪ್ರತಿಯೊಂದು ಹಂತದಲ್ಲಿ ಉಲ್ಲಂಘನೆ ಮಾಡ್ತಾ ಇದ್ದಾನೆ ಹಕ್ಕನ್ನ, ಅಂದ್ರೆ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾನೆ. ಆದ್ರೂ ಸಹಿತ ಅದು ಒಂದೇ ಬ್ರೀಚ್ ಆಫ್ ಕಾಂಟ್ರಾಕ್ಟ್ ಒಮ್ಮೆ ಆಗಿಲ್ಲ, ಒಮ್ಮೆ ಒಂದು ಕರಾರಿನ ಉಲ್ಲಂಘನೆ ಆಗಿಲ್ಲ, ಒಮ್ಮೆ ಯಾವಾಗ 10 ವರ್ಷದಿಂದ ಆಗಿತ್ತು ಅಂದ್ರೆ ಇವತ್ತು ನಾ ಕೇಸ್ ಹಾಕ್ತಾನೆ ಅಂತಂದ್ರೆ ಬರುವುದಿಲ್ಲ. ಆದ್ರೆ ಪ್ರತಿ ವರ್ಷ ಅದು ನಡೀತಾ ಇದೆ, ನಿಮ್ಮ ಮತ್ತು ಬಿಸ್ನೆಸ್ ನಡೀತಾ ಇದೆ. ಹಿಂದಿನ ವರ್ಷವರೆಗೂ ಅದು ರಿಲೇಷನ್ ಆ ತರ ಮೇಂಟೈನ್ ಇತ್ತು. ಆದ್ರೂ ಅವರು ಬಿಸ್ನೆಸ್ ಮಾಡ್ಬೇಕು ಅನ್ನೋ ದೃಷ್ಟಿಯಲ್ಲಿ ಅಲ್ಲಿ ಒಬ್ರಿಗೊಬ್ರು ಕೊಡೋದು ತಗೊಳ್ಳೋದು ಮಾಡ್ತಾ ಇದ್ದಾರೆ ಅಂದ್ರೆ ಅಂತ ಒಂದು ಕಾಲ ವಿಳಂಬವನ್ನು ಕ್ಷಮಿಸಿ ಆ ಪ್ರಕರಣವನ್ನ ಕೈಗೆತ್ತಿಕೊಳ್ಳುವಂತ ಅವಕಾಶ ಸಿಗ್ತದೆ. ಮತ್ತು ಅಕಸ್ಮಾತ್ ಒಂದು ಕರಾರಿನೊಳಗೆ ಒಂದು ಅವಧಿಯನ್ನ ಮೆನ್ಷನ್ ಮಾಡಿದ್ರಂತಂದ್ರೆ, ಇಲ್ಲ ನೀನು ಏನಾದ್ರೂ ಈ ಒಂದು ಕರಾರಿನ ಉಲ್ಲಂಘನೆ ಆದ್ರೆ ಇಂತಿಷ್ಟು ವರ್ಷ ನಂತರ ನೀನು ಪ್ರಕರಣ ದಾಖಲಿಸಬಹುದು ಅಂತೇಳಿ ಅದ್ರೊಳಗೆ ಮೆನ್ಷನ್ ಮಾಡಿದ್ರಂದ್ರೆ, ಎಲ್ಲಿವರೆಗೆ ಅದನ್ನ ಕೇಳುವಂತ ಅವಕಾಶ ಇದೆ ಅಂತೇಳಿ ಅದರೊಳಗೆ ಬರ್ದಿದ್ರಂದ್ರೆ ಸಹಜವಾಗಿ ಅಲ್ಲಿಂದ ಕಾಲಾವಧಿ ಆರಂಭ ಆಗ್ತದೆ ಹೊರತಾಗಿ ಕಾನೂನಿನೊಳಗೆ ಮೆನ್ಷನ್ ಮಾಡಿದಂತ ಅವಧಿ 3 ವರ್ಷ ಅಂತಿದ್ರು ಸಹಿತ ಅಲ್ಲಿ ಅವರೇ ಸ್ವತಃ ತಮ್ಮ ಒಂದು ಕಾಲ ಮಿತಿಯನ್ನ ಮುಂದೂಡಿದ್ದಾರೆ ಅನ್ನೋ ಕಾರಣಕ್ಕಾಗಿ ಅದು ಅಲ್ಲಿ ಪರಿಗಣನೆಗೆ ಬರ್ತದೆ. ವಿಳಂಬವಾದರೂ ಸಹಿತ ಕೆಲವೊಂದು ಸಂದರ್ಭಗಳಲ್ಲಿ ಈಗ ಹೇಳಿದಂತೆ ಹಲವಾರು ಕಾರಣಗಳ ಮೇಲಿಂದ ನ್ಯಾಯಾಲಯ ಅದನ್ನ ಕ್ಷಮಿಸಬಹುದು. ಇವೆಲ್ಲ ಆಧಾರಗಳನ್ನ ನಾವು ಸಿದ್ಧಪಡಿಸದೆ ಹೋದ್ರೆ ಅವಾಗ ನಾವು ಬೇಕಾದಾಗ ನ್ಯಾಯಾಲಯಕ್ಕೆ ಹೋಗಿ ನ್ಯಾಯಾಲಯದ ಕದ ತಟ್ಟೋದಕ್ಕೆ ಅವಕಾಶ ಇಲ್ಲ. ಅದಕ್ಕಾಗಿ ಯಾವುದೇ ಒಬ್ಬ ವ್ಯಕ್ತಿ ತನಗೆ ಅನ್ಯಾಯವಾದಾಗ, ತನಗೆ ಮೋಸವಾದಾಗ ಆದಷ್ಟು ಬೇಗನೆ ಜಾಗ್ರತೆಗೊಂಡು ಸೂಕ್ತ ನ್ಯಾಯವಾದಿಯನ್ನ ಭೇಟಿಯಾಗಿ ಕಾನೂನಿನ ರೀತಿಯಲ್ಲಿ ಕ್ರಮ ಕೈಗೊಳ್ತಾರೆ, ದಾವೆ ಹೂಡ್ತಾರೆ. ಅದರಿಂದ ನಿಮ್ಮ ಹಕ್ಕುಗಳು ಸಿಗುವ ಸಾಧ್ಯತೆಗಳು ಜಾಸ್ತಿ ಆಗ್ತಾ ಹೊರತಾಗಿ ನೀವು ಬಹಳ ವಿಳಂಬವಾಗಿ ನೋಡೋಣ ತಡಿ, ವಿಚಾರ ಮಾಡೋಣ ತಡಿ, ನಾವು ಎಲ್ಲ ಮಾತಾಡತ್ತೀವಿ, ಹಿರಿಯರೆಲ್ಲ ಕೂಡಿದೀವಿ, ಮಾತುಕತೆ ನಡೆದಿದೆ, ಬಗೆಹರಿಸ್ತಾರೆ, ಅಥವಾ ಮನೆಯೊಳಗಿಂದ ಪ್ರಕರಣ ಇದೆ, ಅಥವಾ ಒಬ್ಬ ಸ್ನೇಹಿತನ ಪ್ರಕರಣ ಇದೆ, ಸ್ನೇಹಿತನ ಜೋಡಿ ನಾವು ಸಂಬಂಧ ಕಳ್ಕೊಳ್ಳೋದು ಬೇಡ, ಅಥವಾ ಯಾರೋ ಒಬ್ಬರ ಒಂದು ವ್ಯಕ್ತಿಗಳ ಜೊತೆ ವ್ಯವಹಾರ ಮಾಡಿದೀವಿ, ಸಂಶಯ ಪಡೋದು ಬೇಡ ಅಂತೇಳಿ ಹೀಗೆ ಕಾಲ ಹರಣ ಮಾಡ್ಕೊಂತ ಹೋದ್ರೆ ಅವರು ಎಲ್ಲ ಕೊಡ್ತೇವೆ, ನಿಮ್ ದುಡ್ಡು ಕೊಡ್ತೀವಿ ನಾ ಅಂತೇಳಿ ಹೀಗೆ ಹೇಳ್ಕೊತಾ ಹೇಳ್ಕೊತಾ ಹತ್ತಾರು ವರ್ಷ ದಾಟಿ ಬಿಟ್ರಂತಂದ್ರೆ ಅವಾಗ ನಿಮ್ಮ ಹಕ್ಕು ಹೋಗಿಬಿಡ್ತದೆ, ನಿಮ್ಮ ಹಕ್ಕು ಕೇಳಕ್ ಬರೋದಿಲ್ಲ. ಸೊ ಆದ್ದರಿಂದ ಯಾವುದೇ ವ್ಯಕ್ತಿ ತನ್ನ ಹಕ್ಕಿನ ಕುರಿತಾಗಿ ಜಾಗೃತನಾಗಿರ್ಬೇಕು. ತನ್ನ ಹಕ್ಕನ್ನು ಪಡೆಯುವಂತ ಒಂದು ಕಾರಣ ಇದ್ರೆ ಅಲ್ಲಿ ಆದಷ್ಟು ಬೇಗನೆ ಒಂದು ನ್ಯಾಯಾಲಯಕ್ಕೆ ಹೋಗ್ಬೇಕು. ಯಾವ ರೀತಿ ಒಬ್ಬ ರೋಗಿ ತನಗೆ ರೋಗ ಆದಾಗ ತಕ್ಷಣ ಯಾವ ರೀತಿ ವೈದ್ಯರನ್ನು ಭೇಟಿ ಆಗಬೇಕು, ವಿಳಂಬವಾದರೆ ಆ ರೋಗ ಉಲ್ಬಣಗೊಂಡು ಅವನ ಕೈ ಕಾಲು ಕಳೆದುಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ, ಜೀವನ ಕಳೆದುಕೊಳ್ಳುವ ಪರಿಸ್ಥಿತಿ ಬರ್ತದೆ. ಅದೇ ರೀತಿ ನ್ಯಾಯಾಲಯದಲ್ಲೂ ಸಹಿತ ಯಾವುದೇ ವ್ಯಕ್ತಿ ತನ್ನ ಹಕ್ಕಿನ ಕುರಿತಾಗಿ ಜಾಗೃತನಾಗಲಿಲ್ಲ ಅಂತಂದರೆ, ಅವನು ವಿಳಂಬ ಮಾಡಿದಂದರೆ ಅವನ ಹಕ್ಕನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರ್ತದೆ. ಅದಕ್ಕಾಗಿ ಜಾಗೃತರಾಗಿ ನಿಮ್ಮ ಹಕ್ಕುಗಳನ್ನು ಪಡೆಯಲು ಆದಷ್ಟು ಬೇಗನೆ ನ್ಯಾಯಾಲಯದ ಕದ ತಟ್ಟಬೇಕು. ಇಲ್ಲದಂದರೆ ನಿಮ್ಮ ಹಕ್ಕನ್ನು ಕಳೆದುಕೊಳ್ಳಲು, ಅದನ್ನು ಮರೆತು ಬಿಡಲು ನೀವು ಸಿದ್ಧರಾಗಿರ್ಬೇಕಂತ ಹೇಳಿ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.